ಚುನಾವಣಾ ರಾಜಕೀಯದಲ್ಲಿರೋರು ಯಾರು ಕೂಡ ಸತ್ಯ ಹರಿಶ್ಚಂದ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಆಯ್ತು, ಹೆಂಗಾಗುತ್ತೆ ಸಾಧ್ಯ, ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ ಅಂತ ಮಾತಾಡಿದ್ರೆ ಇದ್ರಲ್ಲಿ ಹೆಂಗೆ ಆಗುತ್ತೆ ಹಾಗಾದ್ರೆ ಸತ್ತೋಗಿರೋರ ಹೆಸರಿಗೆ denotification? ನೀವು ಕೇಳಿದ ಪ್ರಶ್ನೆನ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಉತ್ತರ ಕೊಡಿ. ಇವರೇ CM ಇದ್ದಾಗ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಇವರೇ ಬರೆದಿದ್ದಾರೆ. ಇವರ ಕುಟುಂಬದವರೇ ಆಸ್ತಿನ GPA ಮಾಡ್ಕೊಂಡಿದ್ದಾರೆ. ನಾನು ಈ ಪ್ರಶ್ನೆ ಕೇಳಲಿಕ್ಕೆ ಸ್ವಲ್ಪ ನೋವಾಗುತ್ತೆ, ಆದರೂ ಕೂಡ ಕೇಳ್ತೇನೆ. ಶ್ರೀಮತಿ ಅನಿತಾ ಅವರು ತಮ್ಮ ಧರ್ಮಪತ್ನಿಯವರು ಹೌದಾ ಅಲ್ವಾ? ಫೈಲ್ ಪುಟಪ್ ಮಾಡಕ್ಕೆ ಹೇಳಿದ್ಯಾರು? ಲಾಭ ಯಾರಿಗಾಯ್ತು? ಲಾಭ ಯಡಿಯೂರಪ್ಪನವ್ರಿಗಾಯ್ತಾ, ಕುಮಾರಸ್ವಾಮಿ ಅವ್ರ ಕುಟುಂಬಕ್ಕಾಯ್ತಾ? ಬೇನಾಮಿ ಡಿನೋಟಿಫಿಕೇಶನ್ಗೆ ಅರ್ಜಿ ತಗೊಂಡಿದ್ದು ನಿಜಾನಾ? ಇದು ಪಕ್ಕಾ ಕ್ಲಿಯರ್ denotification case. ಇವರೇ CM ಇದ್ದಾಗ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಇವರೇ ಬರೆದಿದ್ದಾರೆ. ಇವರ ಕುಟುಂಬದವರೇ ಆಸ್ತಿನ GPA ಮಾಡ್ಕೊಂಡಿದ್ದಾರೆ. ಮಾನ್ಯ ಕುಮಾರಸ್ವಾಮಿ ಅವರು ನನ್ನ ಬಗ್ಗೆ ವೈಯಕ್ತಿಕವಾದಂಥ ಮಾತುಗಳನ್ನು ಹೇಳಿದ್ದಾರೆ. ನಾನು ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಮಾತಾಡೋದು ನನ್ನ ಸಂಸ್ಕೃತಿ ಸಂಸ್ಕಾರ ಅಲ್ಲ. ನಾನು ಸಾರ್ವಜನಿಕ ಹಿತವಾಗಿ ಕೆಲವು ಪ್ರಶ್ನೆಗಳನ್ನು ಅವರಿಗೆ ಕೇಳಿದ್ದೇನೆ. ಅವರು ನನಗೆ ಹೆಬ್ಬೆಟ್ಟು ಅಂತ ಹೇಳಿದ್ದಾರೆ, ಫಾರಿನ್ ಅಂತ ಹೇಳಿದ್ದಾರೆ, ಮತ್ತೊಂದು ಮಗದೊಂದು ಹೇಳಿದ್ದಾರೆ. ಅವುಗಳಿಗೆ ನಾನು ಸತ್ಯ ಹರಿಶ್ಚಂದ್ರ ಇವ್ರು ನೋಡಿದ್ದೀನಿ, ಮಾಡಿದ್ದೀನಿ, ಇವ್ರು ಏನು ಮಾಡ್ತಾ ಇದ್ದಾರೆ ಅಂತೆಲ್ಲ ಮಾತಾಡಿದ್ದಾರೆ. ನಾನು ಯಾವತ್ತೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಯಾರನ್ನೂ ಕೂಡ ಹೆಸರುಗಳು ಕರೆಯೋದು, ನೇಮ್ ಕಾಲಿಂಗ್ ನನ್ನ ಸಂಸ್ಕೃತಿ ಅಲ್ಲ. ಏನು ಸಾರ್ವಜನಿಕ ಹಿತ ಅಡಗಿದೆ ಅದನ್ನು ಮಾತಾಡ್ತೇನೆ ಬಿಟ್ಟರೆ ವೈಯಕ್ತಿಕ ಹಂತಕ್ಕೆ ಇಳಿದು ಮಾತಾಡೋದು ನನ್ನ ಸ್ವಭಾವ ಅಲ್ಲ. ಅವರು ನನಗೆ ಇವರೇನು ಸತ್ಯ ಹರಿಶ್ಚಂದ್ರನ ಅಂತ ಕೇಳಿದ್ದಾರೆ. ನಾನಂತೂ ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡಿಲ್ಲ. ಸತ್ಯ ಹರಿಶ್ಚಂದ್ರ ಥರ ಮಾತಾಡೋರು ಅವ್ರು ಮಾತಾಡ್ತಾ ಇದ್ರು ಬಿಟ್ಟರೆ ನಾವ್ಯಾವತ್ತೂ ಕೂಡ ಸತ್ಯ ಹರಿಶ್ಚಂದ್ರ ಥರ ನಾವು ಮಾತಾಡೋಕ್ಕೆ ಹೋಗಿಲ್ಲ. ನಾನು ಅವರಿಗೆ ಮತ್ತೆ ವಿಷಯಾಂತರ ಮಾಡೋದು ಬೇಡ. ನನ್ನ ಪ್ರಶ್ನೆಗಳು ಇಷ್ಟೇ. ಯಾರೋ ಅಸ್ತಿತ್ವದಲ್ಲೇ ಇಲ್ಲದೆ ಇರತಕ್ಕಂತಹ ದಾರಿಯಲ್ಲಿ ಹೋಗೋ ದಾಸಯ್ಯ ರಾಜಶೇಖರಯ್ಯನವರು, ಆ ರಾಜಶೇಖರಯ್ಯ ಯಾರು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಬೇನಾಮಿ ಡಿನೋಟಿಫಿಕೇಶನ್ಗೆ ಅರ್ಜಿ ತಗೊಂಡಿದ್ದು ನಿಜಾನಾ? ಈ ರಾಜಶೇಖರಯ್ಯ ಅನ್ನೋರ್ಗೂ ಸದರಿ ಜಮೀನಿಗೂ ಸಂಬಂಧನೇ ಇಲ್ಲದೆ ಇದ್ರೂ ಕೂಡ ರಾಜಶೇಖರಯ್ಯ ಅನ್ನೋರಿಂದ ಅರ್ಜಿಯನ್ನ ತೆಗೆದುಕೊಂಡು ಅದರ ಮೇಲೆ ಫೈಲು ಪುಟಪ್ ಮಾಡಿ ಅಂತ ಬರೆದಿದ್ದು ನಿಜಾನಾ?
ಯಾರ್ದೋ ಜಮೀನಿಗೆ denotification ಮಾಡಿ ಅಂತ ಕೇಳೋದಿಕ್ಕೆ ರಾಜಶೇಖರಯ್ಯ ಯಾರು? ಡಿನೋಟಿಫಿಕೇಶನ್ಗೆ ಫೈಲನ್ನು ಪುಟಪ್ ಮಾಡಿ ಅಂತ ಬರೆದ ಕೂಡಲೇನೆ ನಿಮ್ಮ ಸ್ವಂತ ಅತ್ತೆಯವರ ಜೊತೆಗೆ ಈ ಜಮೀನು GPA ಆಗಿದ್ದು ನಿಜಾನಾ ಅಥವಾ ಸುಳ್ಳ? ನಾನು ಈ ಪ್ರಶ್ನೆ ಕೇಳಲಿಕ್ಕೆ ಸ್ವಲ್ಪ ನೋವಾಗುತ್ತೆ, ಆದರೂ ಕೂಡ ಕೇಳ್ತೇನೆ. ಶ್ರೀಮತಿ ಅನಿತಾ ಅವರು ತಮ್ಮ ಧರ್ಮಪತ್ನಿಯವರು ಹೌದಾ ಅಲ್ವಾ? ಶ್ರೀಮತಿ ವಿಮಲಾ ಅವರು ನಿಮ್ಮ ಧರ್ಮಪತ್ನಿಯವರ ತಾಯಿ ಹೌದಾ ಇಲ್ವಾ? ಸ್ಪಷ್ಟೀಕರಣಕ್ಕೋಸ್ಕರ ಕೇಳ್ತಾ ಇದ್ದೇನೆ, ವಿಷಯ ಸ್ಪಷ್ಟ ಇರಬೇಕು. ಇದನ್ನ ನೀವು ಒಂದು ಕಡೆ ಈ ಜಮೀನನ್ನ GPA ಮಾಡಿಸ್ಕೊಂಡು ನಿಮ್ಮ ಕುಟುಂಬದ ಸದಸ್ಯರಿಗೆ GPA ಮಾಡಿಸ್ಕೊಂಡು ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿದ್ದು, ಇದು ನ್ಯಾಯನಾ? ಅಲ್ಲಿಗೆ ನೀವು ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಜಮೀನನ್ನ denotification ಮಾಡಿಸಿ ನಿಮ್ಮ ಕುಟುಂಬದ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಲಾಭಕ್ಕಾಗಿನೇ ನೀವು ಫೈಲ್ ಪುಟಪ್ ಮಾಡಿದ್ರಿ ಅಂತ ಹೇಳಿದ್ ಅಂತ ಹೌದಾ ಇಲ್ವಾ? ಇದಾದ ಮೇಲೆ denotification ಆದ ಕೂಡಲೇ ಈ ಜಮೀನು ನಿಮ್ಮ ಧರ್ಮಪತ್ನಿಯವರ ಸಹೋದರನ ಹೆಸರಿಗೆ ರಿಜಿಸ್ಟರ್ ಆಗಿದ್ದು ನಿಜಾನ ಇಲ್ವಾ? ಇದು denotification ಆಗಿದ್ದು ತೀರೋಗಿರೋ ವ್ಯಕ್ತಿಯ ಹೆಸರಿಗೆ ಹೌದಾ ಇಲ್ಲವಾ? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟಾಗ ಆ ಜಮೀನಿನ ಮಾಲೀಕರು ಸತ್ತೋಗಿದ್ದಿದ್ದು ನಿಜಾನ ಇಲ್ಲವಾ? ನೀವೇ ಹೇಳಿದ್ರಿ ಮೈಸೂರಿನಲ್ಲಿ ಹೇಗೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಮಾಡ್ತಾರೆ ಅಂತ. ಗಂಗೆನಹಳ್ಳಿ ಸರ್ವೆ ನಂಬರು ಡಿನೋಟಿಫೈ ಆಗಿದ್ದು ಬದುಕಿರೋರ್ಗೆ ಆಯ್ತಾ, ಸತ್ತೋಗಿದ್ದವ್ರಿಗೆ ಆಯ್ತಾ? ಅಲ್ಲಿ ಕೂಡ ಅದು ಬಂದಿದ್ದು ಅವ್ರ ಬಾಮೈದಾಗೆ, ಇಲ್ಲೂ ಕೂಡ ಬಾಮೈದಾಗೆ. ಹಾಗಾದ್ರೆ ಸತ್ಯ ಹರಿಶ್ಚಂದ್ರನ ತರ ಮಾತಾಡ್ತಾ ಇದ್ದಿದ್ದು ಈಗ ಯಾಕೆ ನಮ್ಮ ಮೇಲೆ ನಾವು ಸತ್ಯ ಹರಿಶ್ಚಂದ್ರ ಅಂತ ಕೇಳ್ತೀರಾ? ನಾನು ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡೇ ಇಲ್ಲ. ಚುನಾವಣಾ ರಾಜಕೀಯದಲ್ಲಿರೋರು ಯಾರು ಕೂಡ ಸತ್ಯ ಹರಿಶ್ಚಂದ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬೇರೆಯವ್ರಿಗೊಂದು ಕಾನೂನು, ನಮಗೊಂದು ಕಾನೂನ. ಬೇರೆಯವ್ರಿಗೆ ನಾವೇನ್ ಕಾನೂನು ಪಾಠ ಮಾಡ್ತೇವೆ, ನಮ್ಗೆ ನಾವು ಅದನ್ನ ಅಳವಡಿಸ್ಕೋಬೇಕು. ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ಈ ಜಮೀನಿಗೆ ಸಂಬಂಧನೇ ಇಲ್ಲದೆ ಇರುವಂತಹ ರಾಜಶೇಖರಯ್ಯನವ್ರಿಗೆ ಹೆಸರಲ್ಲಿ ಅರ್ಜಿಯನ್ನ ತೆಗೆದುಕೊಂಡು ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಅಕ್ರಮಕ್ಕೆ ಆರಂಭ ಅಲ್ಲವಾ? ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿ ಎರಡೇ ದಿನದಲ್ಲಿ ನಿಮ್ಮ ಕುಟುಂಬದವರು ಅದನ್ನ GPA ಮಾಡಿಕೊಂಡಿದ್ದು ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಹೌದಾ ಅಲ್ಲವಾ? denotification ಆಗಿದ್ದು ಸತ್ತೋದವರ ಹೆಸರಿಗೆ ಹೌದಾ ಇಲ್ಲವಾ? ಅದಾದ ನಂತರ denotification ಆಗಿದ್ದ ಬೆಲೆ ಬಾಳುವಂತ ಜಮೀನು ನಿಮ್ಮ ಕುಟುಂಬದ ಸದಸ್ಯರ ಹತ್ರ ಇದೆಯಾ ಇಲ್ಲವಾ? ಇವೆಲ್ಲವೂ ಕೂಡ ನಿಮ್ಮ ಕುಟುಂಬದ ಸದಸ್ಯರ ಲಾಭಕ್ಕಾಗಿ ಡಿನೋಟಿಫಿಕೇಶನ್ಗೆ ಚಾಲನೆ ಕೊಟ್ಟವರು ಯಾರು? ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲಿ. ನೀವು ಮುಖ್ಯಮಂತ್ರಿಗಳಾಗಿ ನಿಮ್ಮ ಅತ್ತೆಯವರು GPA ಮಾಡ್ಕೊಂಡಿದ್ದನ್ನ ಡಿನೋಟಿಫೈ ಮಾಡಿ ಅಂತ ಫೈಲ್ ಪುಟಪ್ ಮಾಡಿದ್ದು ಅದು ದುರುದ್ದೇಶದ್ದು ಹೌದಾ ಅಲ್ವಾ? ಯಾರ ಲಾಭಕ್ಕಾಗಿ ಮಾಡಿದ್ದೀರಾ? ಅಕ್ಕಪಕ್ಕದೆಲ್ಲ BDA ನಿವೇಶನ ಆಗಿದೆ, ಯಾರೋ ಬಡವರಿಗೆ ಸೈಟ್ ಹಂಚಿಕೆ ಆಗಿದೆ, ಬಡವರಿಗೆ ಅಕ್ವೈರ್ ಆಗಿದ್ದಂಥ ಜಮೀನನ್ನ ನಿಮ್ಮ ಕುಟುಂಬದವರ ವಶಕ್ಕೆ ಪಡೆದುಕೊಳ್ಳೋದಕ್ಕೋಸ್ಕರ ಡಿನೋಟಿಫೈ ಅಂತ ಯಾವಾಗ ಪುಟಪ್ ಮಾಡ್ತೀರಿ? ನಿಮ್ಮ ಕುಟುಂಬದವರು GPA ಮಾಡಿಕೊಂಡಾಗ ನೀವು ಹೇಳ್ತೀರಿ ಪುಟಪ್ the file ಅಂತೇಳಿ ಡಿನೋಟಿಫಿಕೇಶನ್ಗೆ. ಏನು ಉದ್ದೇಶ ಹಾಗಾದ್ರೆ? ನೀವು ಅಗ್ರಿಮೆಂಟ್ ಮಾಡಿಕೊಂಡು ಪುಟಪ್ ಮಾಡಿ ಅಂತ ಹೇಳಿದ್ದು ಯಾರಿಗೋ ರಾಜಶೇಖರಯ್ಯನ್ಗೆ ಅಲ್ಲ, ಅಥವಾ ಯಾರೋ ಚಿಕ್ಕತಿಮ್ಮಯ್ಯ ಮಾಲೀಕರಿಗೆ ಅಲ್ಲ, ಅದು ನಿಮ್ಮ ಕುಟುಂಬಕ್ಕೆ ಬಂದು ಸೇರ್ಕೊಳ್ಬೇಕು ಅಂತೇಳಿ. ಆಯ್ತು, ನಿಮ್ಮ ಕುಟುಂಬದವರು ಅದನ್ನ ಅರ್ಜಿ ಹಾಕೊಂಡಿದ್ದಿದ್ರೆ ಪರವಾಗಿಲ್ಲ, ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ಯಾರು?
ಡಿನೋಟಿಫೈ ಮಾಡಿದ್ದು yediyurappa ನವ್ರು, ನಾನಲ್ಲ ಅಂತ ಹೇಳಿದಾರೆ ಅವರು.
ಫೈಲ್ ಪುಟಪ್ ಮಾಡಕ್ಕೆ ಹೇಳಿದ್ಯಾರು? ಲಾಭ ಯಾರಿಗಾಯ್ತು? ಲಾಭ yediyurappa ನವ್ರಿಗಾಯ್ತಾ, kumaraswamy ಅವ್ರ ಕುಟುಂಬಕ್ಕಾಯ್ತಾ? ನೀವು ಅದೇ ಹೇಳ್ಬೋದು, ಮೈಸೂರಿನಲ್ಲೂ ಕೂಡ ಅದು ಜಾಗ ಜಮೀನ್ ತಗೊಂಡಿದ್ದು ಅವರ ಬಾಮೈದ ಅಂತ ಹೇಳ್ಬೋದು. ಅಲ್ಲಿ ಮಾತ್ರ ನೀವು ಪುಂಖಾನುಪುಂಖವಾಗಿ ಏನೇನೋ ಆರೋಪ ಮಾಡಿದ್ರಿ. ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಆಯ್ತು, ಹೆಂಗಾಗುತ್ತೆ ಸಾಧ್ಯ, ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ ಅಂತ ಮಾತಾಡಿದ್ರಿ. ಇದ್ರಲ್ಲಿ ಹೆಂಗೆ ಆಗುತ್ತೆ ಹಾಗಾದ್ರೆ ಸತ್ತೋಗಿರೋರ ಹೆಸರಿಗೆ denotification? ನೀವು ಕೇಳಿದ ಪ್ರಶ್ನೆನ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಉತ್ತರ ಕೊಡಿ.
ಅಂದ್ರೆ ಎರಡೂ ಒಂದೇ ಮಾದರಿಯ ಅಕ್ರಮ ಅಂತ ಒಪ್ಕೋತೀರಾ ಸರ್ ನೀವು?
ಅಲ್ಲಿ ಯಾವುದು denotification ಆಗಿಲ್ಲ, ಅಲ್ಲಿ ಎಲ್ಲೂ ಕೂಡ ಸಂಬಂಧ ಇರೋರು ಯಾರು ಕೂಡ ಇವ್ರು ಯಾರು ಅದರಲ್ಲಿ ಎಲ್ಲೂ ಫೈಲ್ ಪುಟಪ್ ಮಾಡಿ ಅಂತ ಬರ್ದಿಲ್ಲ, ಅಲ್ಲಿ ಅದನ್ನ denotification ಮಾಡಿ ಅಂತಾನೂ ಬರ್ದಿಲ್ಲ, ಅಥವಾ ಬೇರೆ ಅವರು ಯಾವುದು ಅರ್ಜಿಯನ್ನು ಕೂಡ ಕೊಟ್ಟಿಲ್ಲ, ಎಲ್ಲೂ ಇವರು ಆದೇಶ ಮಾಡಿಲ್ಲ. ಇಲ್ಲಿ ನೇರವಾಗಿ ಇವರ ಹೆಸರಿನಲ್ಲೇ ಫೈಲ್ ಪುಟಪ್ ಆಗಿದೆ. ಪಾತ್ರ ಏನು?
ಎರಡೂ ಕಡೆ ಬಾಮೈದ್ರದೇ ಸರ್.
ಅಲ್ಲ, ಇಲ್ಲಿ ಇವರು ನೋಡಿ, ನೀವು ದಯವಿಟ್ಟು ಬಾಮೈದರ್ದಲ್ಲ, ಇಲ್ಲಿ ಪ್ರಕ್ರಿಯೆ ಆರಂಭ ಆಗಿದ್ದು ಯಾರಿಂದ? ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ ಯಾರು? ಅಂಡ್ ಅರ್ಜಿ ಇರೋದು ಡಿನೋಟಿಫಿಕೇಶನ್ಗೆ, ಬೇರೆ ಏನಕ್ಕೂ ಅಲ್ಲ. ಅರ್ಜಿ ಕೊಟ್ಟಿದ್ದು ರಾಜಶೇಖರಯ್ಯ. ಯಾರು ರಾಜಶೇಖರಯ್ಯ? ಇವತ್ತುವರೆಗೂ ಎಲ್ಲನ ಸಿಕ್ಕಿದಾರಾ ನಿಮ್ಗೆ? ಯಾರ್ದೋ ಬೇನಾಮಿ ತಗೊಂಡಿದಾರ ರಾಜಶೇಖರಯ್ಯ ಜಮೀನ ಅದು? ಆವಾಗ ಎಲ್ಲಿತ್ತು? ಆವಾಗ ಎಲ್ಲಿತ್ತು? ಏನಾದರೂ ಎಲ್ಲಾದ್ರೂ ಇದ್ರೆ ತೋರಿಸ್ಲಿ. ಬೇನಾಮಿ ವ್ಯಕ್ತಿ, ನಕಲಿ ವ್ಯಕ್ತಿಯ ಹೆಸರಿನಲ್ಲಿ ಯಾರ್ದೋ ಜಮೀನ್ಗೆ ಅರ್ಜಿ ತಗೋತೀರಿ, ಅದ್ರ ಮೇಲೆ ನೀವೇ ಬರೀತೀರಿ ಫೈಲ್ ಪುಟಪ್ ಮಾಡಿ ಡಿನೋಟಿಫಿಕೇಶನ್ಗೆ ಅಂತ. ಡಿನೋಟಿಫಿಕೇಶನ್ನ ಉದ್ದೇಶ ಏನು? ಲಾಭ ಮಾಡ್ಕೊಳ್ಳೋದಲ್ವಾ? ಫೈಲ್ ಬಿಲ್ಡಪ್ ಮಾಡಿಸಿದ್ ಯಾರು? ಸೊ ಹಾಗಾಗಿ ಇದಕ್ಕೆ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಯಾರ್ದು ತಪ್ಪು ನಪ್ಪು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ಉತ್ತರ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ, ಬೇರೇನಿಲ್ಲ.
ನಕಲಿ ವ್ಯಕ್ತಿಗಳ ಸಂಬಂಧಿಕರು ಯಾರು ಇದಾರ?
ಗೊತ್ತಿಲ್ಲ, ತನಿಖೆ ಲೋಕಾಯುಕ್ತದವರು ಈಗ ಪರವಾಗಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಿಂದ ಸತ್ಯಾಂಶ ಹೊರಗೆ ಬರಲಿ. ನಾವು ಸುಮ್ಮನೆ ಯಾರ್ಯಾವ್ದು ನೋಡಿ, ನಾನು ನಿಮಗೆ ಲಾಸ್ಟ್ ಟೈಮು ಹೇಳಿದೆ, ಗಾಳಿಯಲ್ಲಿ ಗುಂಡಾರಿಸೋರು ಅಲ್ಲ ನಾವು. ಏನಾನ ಕರೆಕ್ಟ್ ನಮ್ಗೆ ಗೊತ್ತಿದ್ರೆ ಮಾತಾಡ್ತೀವಿ. ಅವ್ರು ನಮ್ಮನ್ನ ಹೆಬ್ಬೆಟ್ಟು ಅಂತ ಕರೆದಿದ್ದಾರೆ, ಏನೇನೋ ಕರೆದಿದ್ದಾರೆ, ಇರಲಿ ಕರೀಲಿ. ಅವರು ವಯಸ್ಸಲ್ಲಿ ನಮಗಿಂತ ದೊಡ್ಡೋರು, ಅವರಿಗೆ ನಮ್ಮನ್ನು ಭಾಳ ಏನೋ ಉಪೇಕ್ಷೆ ರೀತಿಯಲ್ಲಿ ಮಾತಾಡೋದ್ರಿಂದ ಅವರಿಗೆ ಖುಷಿ ಬರುತ್ತೆ ಅಂದರೆ ನನಗೇನು ಅದರಲ್ಲಿ ಅಭ್ಯಂತರ ಇಲ್ಲ. ತೀರ್ಮಾನ ಮಾಡೋರು ಜನ ಇದ್ದಾರೆ. ನಾನು ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೂಡ ಕೇವಲವಾಗಿ ಮಾತಾಡೋದಿಲ್ಲ. ಆ ಸಂಸ್ಕೃತಿ ನಮ್ಮದು ಅಲ್ಲವೂ ಅಲ್ಲ. ಸಾರ್ವಜನಿಕ ಹಿತದಲ್ಲಿ ನಾನು ಕೇಳ್ತಾ ಇದ್ದೇನೆ.
ನಿಮ್ಮ ಬಗ್ಗೆ ವೈಯಕ್ತಿಕ ದಾಳಿ ಮಾಡಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಸರ್ ಅದು?
ಯಾವುದು
ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ದಾಳಿ ಮಾಡಿ ಮಾತನಾಡೋದು ಕಡಿಮೆ ಮಾಡ್ತಾರೆ.
ಅದಕ್ಕೆ ನೋಡಿ, ನಾವೇನು ಅವರು ನಮ್ಮನ್ನ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ ಅಂತ ನಾವು ಕೇಳೋ ಪ್ರಶ್ನೆಯನ್ನು ಕೇಳೋದೇನು ಬಿಡೋದಿಲ್ಲ. ನಾನೇನಾದರೂ ಕೇಳಿದ್ರಲ್ಲಿ ತಪ್ಪು ಇದ್ದರೆ ನೀವು ಸರಿಪಡಿಸಿ, ಇಲ್ಲ ನೀವು ಕೇಳ್ತಾ ಇರೋದ್ರಲ್ಲಿ ಅರ್ಥ ಇಲ್ಲ ಅಥವಾ ಇದಕ್ಕೊಂದಕ್ಕೊಂದು ತಾಳೆ ಆಗ್ತಾ ಇಲ್ಲ ಅಂತ ಯಾರು ಬೇಕಾದರೂ ನಮ್ಮನ್ನು ಪ್ರಶ್ನೆ ಮಾಡ್ಬೋದು. ಅದು ಬಿಟ್ಟು ನನ್ನ ಮೇಲೆ ವೈಯಕ್ತಿಕವಾಗಿ ಟೀಕೆ ಮಾಡೋದ್ರಿಂದ ನಾವೇನದರಿಂದ ವಿಚಲಿತರಾಗಕ್ಕಾಗೋದಿಲ್ಲ. ಸಾರ್ವಜನಿಕ ಜೀವನದಲ್ಲಿ ಇವೆಲ್ಲವೂ ಕೂಡ ಇದ್ದೇ ಇರ್ತವೆ. ಅದನ್ನು ನಾವು ಫೇಸ್ ಮಾಡ್ಕೊಳ್ಬೇಕಾಗತ್ತೆ, ನಾವು ಫೇಸ್ ಮಾಡ್ಕೊಳ್ತೇವೆ. ಆದರೆ ನಾನು ಅವ್ರ ರೀತಿಯಾಗಿ ಒಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ನಾನು ಮಾತಾಡೋಕ್ಕೆ ಹೋಗಲ್ಲ. ನಾನು ಇದೇ ಅಲ್ಲ, ಬೇರೆ ಯಾವುದೇ ವಿಷಯ ಮಾತಾಡಿದರೂ ಕೂಡ ನಾವು ವಿಷಯ ಆಧಾರವಾಗಿ ಇಟ್ಕೊಂಡು ಮಾತಾಡ್ತೀವಿ ಬಿಟ್ಟರೆ ವ್ಯಕ್ತಿ ಕೇಂದ್ರೀಕೃತವಾಗಿ ನಾವು ಮಾತಾಡೋದಿಲ್ಲ. ಇದು ಪಕ್ಕಾ ಕ್ಲಿಯರ್ denotification case. ಇವರೇ CM ಇದ್ದಾಗ ಡಿನೋಟಿಫಿಕೇಷನ್ನಿಗೆ ಫೈಲ್ ಪುಟಪ್ ಮಾಡಿ ಅಂತ ಇವರೇ ಬರೆದಿದ್ದಾರೆ. ಇವರ ಕುಟುಂಬದವರೇ ಆಸ್ತಿನ GPA ಮಾಡ್ಕೊಂಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.